ಬಂಧುಗಳೇ, ಇವತ್ತು ನಾನು ನಿಮಗೆ ಉಳಿದಿರುವ ಚಪಾತಿ ಹಿಟ್ಟಿನಿಂದ ಒಂದು ಅದ್ಭುತವಾಗಿರುವಂಥ ಸ್ಪೆಷಲ್ ರೆಸಿಪಿಯನ್ನು ತೋರ್ಸಾಕತ್ತೀನ್ರ. ಈಗ ಚಪಾತಿ ಮಾಡಿರ್ತೀವಿ, ಹಿಟ್ಟು ಉಳಿದಿರ್ತೈತಿ, ಮತ್ತು ಚಪಾತಿನ ಮಾಡಬೇಕು ಅಂದ್ರೆ ಚಪಾತಿ ಮಾಡೋಕೆ ನಮಗೂ ಇಂಟ್ರೆಸ್ಟ್ ಇರಂಗಿಲ್ಲ ರೀ, ತಿನ್ನೋರ್ಗೂ ಇಂಟ್ರೆಸ್ಟ್ ಇರಂಗಿಲ್ಲ. ಹಾಗಾಗಿ ಇವತ್ತೊಂದು ಹೊಸ ರೆಸಿಪಿ YouTube ನಲ್ಲಿ ಇದುವರೆಗೂ ಯಾರೂ ಮಾಡಿಲ್ಲರಿ, ಮೊಟ್ಟ ಮೊದಲ ಬಾರಿ ಈ ಉಳಿದಿರುವ ಚಪಾತಿ ಹಿಟ್ಟಿನಿಂದ ಮಾಡ್ತಿರುವಂಥ ಈ ರೆಸಿಪಿ ತುಂಬ ಅದ್ಭುತವಾಗಿರುವಂಥ ರೆಸಿಪಿ, ತುಂಬ ಡಿಫ್ರೆಂಟ್ ಆಗಿದೆ. ಒಂದು ಸಲ ಮಾಡಿದರೆ ಪದೇ ಪದೇ ಮಾಡ್ತೀರಿ ನೀವು. ಒಂದು ಸಲ ಮಾಡಿದರೆ ಅಂದ್ರೆ ಉಳಿದಿರುವ ಹಿಟ್ಟೆಲ್ಲ ಫ್ರೆಶ್ ಆಗಿ ಹಿಟ್ಟು ರೆಡಿ ಮಾಡ್ಕೊಂಡು ಮಾಡ್ತೀರಿ, ಅಷ್ಟು ಅದ್ಭುತವಾಗಿರುವಂಥ ರೆಸಿಪಿ. ಬರ್ರಿ ಹಂಗಾದ್ರೆ ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಿದಕ್ಕಂತ ನೋಡೋಣ ಬನ್ನಿ ಬಂಧುಗಳೇ. Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಪಕ್ಕನೇ ಇರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿರಿ. ಇದಕ್ಕೆ ನೋಡ್ರಿ, ಈರುಳ್ಳಿಯನ್ನು ಸ್ವಲ್ಪ ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋತೀವಿ ಅಷ್ಟು ಒಳ್ಳೇದ್ರಿ. ಈಗ ಇದಿಷ್ಟು ಹಿಟ್ಟು ಉಳ್ದೈತ್ರಿ ಇದು. ಇದನ್ನೀಗ ಮೊದಲಿಗೆ ಚಲೋ ಹೊತ್ನ್ಯಂಗೆ ಮಿದ್ಕೊಂಬಿಡ್ರಿ. ಇದನ್ನು ನೀವು ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಮಧ್ಯಾಹ್ನ ಲಂಚಿಗೆ ಮಾಡ್ಕೋಬೋದು, ಡಿನ್ನರ್ಗೆ, ಲಂಚ್ ಬಾಕ್ಸಿಗೆ, ಕ್ಯಾರಿಯರ್ಗೆ, ಎದಕ್ಕೆ ಬೇಕಾದರೂ ಮಾಡ್ಕೋಬೋದು ನೋಡ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತ್ರಿ. ಈ ಚಲೋತ್ನ್ಯಾಂಗ ಮಿದ್ಕೊಂಡು ಇದನ್ನು ನೋಡ್ರಿ ಸ್ವಲ್ಪ ಉದ್ದಕ್ಕೆ ಮಾಡಿಕೊಂಡು ಇದ್ರೊಳಗೆ ಎರಡು ಭಾಗ ಮಾಡ್ಕೋತೀನಿ ರೀ. ಈಗ ನಾನು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಆ ಪೂರ್ತಿ ವಿಡಿಯೋನ ನೋಡ್ರಿ, ಲೆಂತ್ ಐತಿ ಅಂಥೇಳಿ ಅರ್ಧಂಬರ್ಧ ನೋಡಬೇಡ್ರಿ, ಪಾಸ್ ಮಾಡಬೇಡ್ರಿ. ನೀವು ಅರ್ಧಂಬರ್ಧ ನೋಡಿದ್ರಿ, ಪಾಸ್ ಮಾಡಿದ್ರಿ ಅಂತಂದ್ರೆ ಒಂದೊಂದೇ ಪಾಯಿಂಟ್ ಮಿಸ್ ಆದರೂ ಕೂಡ ನೀವು ಸರಿಯಾಗಿ ಇದು ರೆಸಿಪಿಯನ್ನು ಮಾಡೋಕ್ಕಾಗಂಗಿಲ್ಲ ರೀ. ಹಾಗಾಗಿ ಫಸ್ಟ್ನಿಂದ ಎಂಡ್ವರೆಗೆ ಫುಲ್ ವಿಡಿಯೋನ ನೋಡ್ರಿ, ಅವಾಗ ನೀವು ಕೂಡ ಪರ್ಫೆಕ್ಟಾಗಿ ಮಾಡ್ತೀರಿ, ಯಾವುದೇ ಮಿಸ್ಟೇಕ್ ಇಲ್ಲದೇ. ತುಂಬ ರುಚಿಯಾಗಿರುವಂಥ ಅಚ್ಚುಕಟ್ಟಾಗಿರುವಂಥ ವಿಧಾನದಲ್ಲಿ ನಾನು ತೋರಿಸ್ಕೊಡಾಕತ್ತೀನಿ ರೀ. ಈಗ ನೋಡ್ರಿ, ಇದನ್ನು ಎರಡು ಭಾಗ ಮಾಡ್ಕೊಂಡೀನಿ ರೀ. ಒಂದು ಭಾಗನ ಮುಚ್ಚಿಟ್ಟೆ ರೀ, ಅದನ್ನು ಮುಚ್ಚಿಡ್ರಿ, ಇಲ್ಲಂದ್ರೆ ಡ್ರೈ ಆಗ್ತೈತಿ. ಮತ್ತು ಇದ್ರೊಳಗೆ ಎರಡು ಭಾಗ ಮಾಡಿಕೊಂಡು ಗುಂಡಕ ಮಾಡ್ಕೊಂಡೇನಿ ರೀ. ಈಗ ಇದನ್ನು ನೋಡ್ರಿ, ನಾವು ಒಣ ಹಿಟ್ಟು ಗೋಧಿ ಹಿಟ್ಟಿನೊಳಗೆ ತೆಳ್ಳಗೆ ತಿಕ್ಕೋಬೇಕ್ರಿ. ನಿಮ್ಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ತೆಳ್ಳಗೆ ತಿಕ್ಕೋರಿ, ಪೇಪರ್ ಅಷ್ಟು ತೆಳ್ಳಗೆ ತಿಕ್ಕೋರಿ. ನಾನು ಇಷ್ಟ ಹಿಟ್ಟು ತೊಗೊಂಡಿನಲ್ರಿ, ಇದ್ರೊಳಗೆ ಎಷ್ಟು ದೊಡ್ಡದು ತಿಕ್ತೀನಿ ಅಂತ ನೋಡ್ರಿ. ಹಿಟ್ಟು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರ, ಸ್ವಲ್ಪ ಲೈಟಾಗಿ ಉದುರಿಸ್ಕೊಂತ ಉದುರಿಸ್ಕೊಂತನ ತಿಕ್ಕ್ರಿ. ನೋಡ್ರಿ, ಆ ಕಡೆ ಈ ಕಡೆ ಸ್ವಲ್ಪನ ಉದುರಿಸ್ರಿ, ಒಂದು ಕಡ್ಲಿ ಕಾಳಾಟ್ ಕಡ್ಲಿ ಕಾಳಾಟ್ ಉದುರಿಸಿ ತಿಕ್ಕ್ರಿ. ನೋಡ್ರಿ, ಈಗ ಆರಾಮಾಗಿ ನಮ್ಗೆ ಹಿಟ್ಟು ಕಮ್ಮಿ ಹಾಕಿದ್ರು ಕೂಡ ಏನೂ ತೊಂದರೆ ಆಗಂಗಿಲ್ಲ ರೀ, ಆರಾಮಾಗಿ ತಿಕ್ಕೋಬೋದು ನಾವು. ಇದನ್ನು ಉಳಿದಿರುವ ಹಿಟ್ಟಿನಿಂದ ಮಾಡಿರಿ ಅಂತ ಯಾರಿಗೂ ಗೊತ್ತಾಗಂಗಿಲ್ಲ ರೀ. ಯಾರಾದರೂ ಗೆಸ್ಟ್ ಬಂದರು ಮಾಡಿಕೊಟ್ರಿ ಅಂದ್ರೆ ಹೆಂಗೆ ಮಾಡಿರಿ, ಇದು ಎಷ್ಟು ಅದ್ಭುತವಾಗೈತಿ, ತುಂಬ ಡಿಫ್ರೆಂಟ್ ಆಗೈತಿ ಅಂತ ಕೇಳೋದಂತೂ ಗ್ಯಾರಂಟಿ ನೋಡ್ರಿ.
ಜಾಸ್ತಿ ಸಾಮಗ್ರಿ ಬೇಕಾಗಿಲ್ಲ ರೀ. ಮನೆಯಲ್ಲಿರುವಂಥ ಕೆಲವೇ ಕೆಲವು ಸಾಮಗ್ರಿಯನ್ನು ಉಪಯೋಗಿಸಿ ಮಾಡ್ತಿರುವಂಥ ಈ ರೆಸಿಪಿಯ ರುಚಿ ತುಂಬ ಅಂದ್ರೆ ತುಂಬ ಎಕ್ಸಲೆಂಟ್ ಆಗೈತೆ ನೋಡ್ರಿ. ಈ ರುಚಿ ಅದರಿಪೋತುಂದೆ ಅಂತಾರೆ ನೋಡ್ರಿ, ಆ ರೀತಿ ಆಗಿರ್ತೈತೆ ರೀ ಅದು. ಈಗ ನೋಡ್ರಿ ಇಷ್ಟು ತೆಳ್ಳಗೆ ತಿಕ್ಕೊಂಡೀನಿ ರೀ, ಕೈ ಕಾಣಕತ್ತೈತೆ ನೋಡ್ರಿ ನಂದು. ಈಗ ಇದನ್ನೊಂದು ಪ್ಲೇಟಿಗೆ ಹಾಕ್ರಿ. ಇದನ್ನು ಕೂಡ ಅದೇ ಸೇಮ್ ತಿಕ್ಕ್ರಿ, ಹೆಚ್ಚು ಕಮ್ಮಿ ತಿಕ್ಬೇಡ್ರೆ, ಒಂದೇ ಸೈಜಿನಲ್ಲಿ ತಿಕ್ಕ್ರಿ. ಚಪಾತಿ ಹಿಟ್ಟು ಭಾಳ ಗಟ್ಟಿಗಿರಬಾರ್ದ್ರ. ನಿಮ್ದೇನಾದರೂ ಗಟ್ಟಿಗಿತ್ತು ಚಪಾತಿ ಹಿಟ್ಟಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡಿಕೊಡ್ರಿ, ಮೆತ್ತ ಮೆತ್ತಗಿರ್ಬೇಕು, ಸಾಫ್ಟ್ ಇರ್ಬೇಕು ರೀ. ಕೆಲವ್ರು ಚಪಾತಿ ಹಿಟ್ಟು ಗಟ್ಟಿಗಿರ್ತೈತೆ ರೀ, ಅದಕ್ಕೆ ಹೇಳಾಕತ್ತೀನಿ ರೀ. ಈಗ ಎರಡೂ ನಾನು ರೆಡಿ ಮಾಡ್ಕೊಂಡು ಆಯ್ತು ರೀ. ಇದನ್ನೀಗ ಹೊಳ್ಳಿಸಿ ಹಾಕ್ಕೊಂಡಿರಿ. ನೀವು ಕಂಪಲ್ಸರಿ ಹೊಳ್ಳಿಸಿ ಹಾಕೋರಿ. ತಿಕ್ಕಿರ್ತೀರಲ್ರಿ, ಅದನ್ನು ತಿರುವಿ ಹಾಕ್ರಿ. ಹಾಕಿದ ಮೇಲೆ ನೋಡಿರಿ, ಒಂದು ಚಮಚದಷ್ಟು ತುಪ್ಪ ಹಾಕ್ರಿ. ಈ ಶುದ್ಧ ಹಸುವಿನ ತುಪ್ಪ ರೀ ಇದು. ನಿಮ್ಮ ಮನ್ಯಾಗ ಯಾವ್ದೈತಿ ಅದು ಹಾಕ್ರಿ. ಇದು ನೋಡ್ರಿ ಧನಿಯಾ ಪೌಡರ್, ಆಮ್ಚೂರ್ ಪೌಡರ್. ಇದು ಜೀರಿಗೆಯನ್ನು ಹುರಿದು ಪುಡಿ ಮಾಡ್ಕೊಂಡಿರುವಂಥದ್ದು ಜೀರಿಗೆ ಪೌಡರ್. ಇದು ನೋಡ್ರಿ ಹಸಿಮೆಣಸಿನ್ಕಾಯನ್ನು ಹುರಿದು ಅದರಲ್ಲಿ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಅನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿರುವಂಥ ಪೇಸ್ಟ್ ಇದು. ಅದು ಒಂದು ಚಮಚದಷ್ಟು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಮಿಕ್ಸ್ ಮಾಡ್ಕೊರಿ. ನಿಮಗೆ ಖಾರ ನೋಡ್ಕೊಂಡು ಹಾಕೋರ. ಕೆಲವೊಂದು ಖಾರ ಭಾಳ ಇತ್ತು ಅಂದ್ರೆ ಸ್ವಲ್ಪ ಕಮ್ಮಿ ಹಾಕೋರಿ. ನಮ್ದೇನು ಖಾರ ಜಾಸ್ತಿ ಇಲ್ಲರಿ ಇದು, ಅದಕ್ಕೋಸ್ಕರ ನಾವು ಒಂದು ಚಮಚದಷ್ಟು ಹಾಕ್ಕೊಂಡೀನಿ ರೀ. ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಇದು ಎಲ್ಲ ಈ ಚಪಾತಿ ಏನೈತಲ್ರಿ ತುಂಬ ಇದಕ್ಕೆ ಹಿಂಗೆ ಸವ್ರು ಬಿಡ್ರಿ. ಚಲೋ ಹೊತ್ನ್ಯಾಗ ಹಿಂಗೆ ಅಪ್ಲೈ ಮಾಡಿರಿ. ಎಲ್ಲಿ ಸ್ವಲ್ಪನೂ ಜಾಗ ಬಿಡಬೇಡ್ರ, ಜಾಗ ಬಿಡ್ದಂಗೆ ಫುಲ್ ಎಲ್ಲ ಸವ್ರು ಬಿಡ್ರಿ ಅದಕ್ಕೆ. ಇದು ಇಷ್ಟೇ ಅಂದ್ಕೊಂಡು ಸ್ಕಿಪ್ ಮಾಡಬ್ಯಾಡ್ರಿ, ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಐತ್ರಿ ಇದು. ಫುಲ್ ವಿಡಿಯೋನ ನೋಡ್ರಿ ನೀವು. ಈಗೆಲ್ಲ ತುಂಬ ಸವರೆ ಆತ್ರಿ. ಈಗ ಇನ್ನೊಂದು ಚಪಾತಿ ತಿಕ್ಕೊಂಡಿವಲ್ರಿ ನಾವು, ಅದನ್ನ ಇದ್ರ ಮೇಲೆ ಹಾಕೊಂಡ್ರಿ. ಎರಡು ಚಪಾತಿ ಇವನ್ ಆಗಿರ್ಬೇಕ್ರ, ಹೆಚ್ಚು ಕಮ್ಮಿ ಇರಬಾರ್ದ್ರಿ. ಈಗ ನೋಡ್ರಿ ಎರಡು ಚಪಾತಿ ನಮ್ಮ ಒಂದೇ ಸೈಜ್ ಅದಾವಿಲ್ರಿ, ಹಿಂಗೆ ಇರ್ಬೇಕ್ರಿ. ಸ್ವಲ್ಪ ಚಲೋ ಹೊತ್ನ್ಯಾಗ ಒತ್ತಿರಿ, ಗಟ್ಟಿಗೆ ಒತ್ತಿರಿ, ಪ್ಯಾಚಪ್ ಆಗಲಿ ರೀ ಅದು. ಎರಡು ಚಪಾತಿ ಜೇಂಟ್ ಆದವು ರೀ. ಈಗ ಇದ್ರ ಮೇಲೆ ಒಂದು ಚಮಚದಷ್ಟು ತುಪ್ಪ ಹಾಕಾಕತ್ತೀನಿ ರೀ. ಹಾಕಿ ಚಲೋ ಹೊತ್ನ್ಯಾಗ ಇದು ಕೂಡ ತುಂಬಾ ಸವರಿ ಬಿಡ್ರಿ.
ಇಷ್ಟು ಘಮ ಇರ್ತೈತ್ರಿ ಇದು, ಇಷ್ಟು ರುಚಿ ಇರ್ತೈತಿ, ಆಬಾಬಾಬಾಬಾ ಹೇಳೋಕ್ಕಾಗಂಗಿಲ್ಲ ರೀ. ನೀವು ಒಂದೇ ಒಂದು ಸಲ ಮಾಡಿದ್ರಿ ಅಂತಂದ್ರೆ ಆಹಾ ಈ ಅದ್ಭುತ ರುಚಿಯನ್ನು ಮರೆಯೋಕ್ಕಾಗಂಗಿಲ್ಲ ರೀ, ಅಷ್ಟು ರುಚಿ ಇರ್ತೈತ್ರಿ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ಕೊತ ತಿಂತಾರೆ ನೋಡ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡ್ರಿ ತುಂಬ ಸವರೆ ಆತ್ರಿ. ಇದು ನೋಡ್ರಿ ಅಚ್ಚ ಖಾರದ ಪುಡಿ, ಅದ್ರ ತುಂಬ ಹಾಕ್ರಿ. ಇದು ನಮ್ಮದು ಕಾಶ್ಮೀರ್ ಚಿಲ್ಲಿ ಪೌಡರ್ರೇ, ಖಾರ ಇರಂಗಿಲ್ಲ ರೀ ಇದು. ಈಗ ತುಂಬ ಹಾಕಿದೆ ರೀ, ರುಚಿನೂ ಹೆಚ್ಚಾಗತ್ತೆ ರೀ ಇದು. ನಾವು ಬ್ಯಾಡಿಗೆ ಮೆಣಸಿನ್ಕಾಯಿಂದ ಮನೆಯಲ್ಲಿ ರೆಡಿ ಮಾಡಿರುವಂಥ ಪೌಡರ್ ರೀ ಅದ, ಭಾಳ ರುಚಿ ಇರ್ತೈತೆ ರೀ. ಇದು ನೋಡ್ರಿ ಶೇಂಗಾ ಪುಡಿ ರೀ, ಇದು ಔಡಾ ಬೌಡ ಮಾಡಿರುವಂಥ ಶೇಂಗಾ ಪೌಡರ್ ರೀ. ಇದನ್ನು ಅರ್ಧ ಭಾಗಕ್ಕೆ ಮಾತ್ರ ಹಾಕೋರಿ, ಸ್ವಲ್ಪ ಲೈಟಾಗಿ ಹಾಕೋರಿ. ಈ ಶೇಂಗಾ ಪೌಡ್ರ್ ಹಾಕೋದ್ರಿಂದ ನಮ್ಮ ರುಚಿನೂ ಹೆಚ್ಚಾಗತ್ತೆ ರೀ, ಮತ್ತು ನಮ್ಮ ಆರೋಗ್ಯ ಕೂಡ ಇಮ್ಯುನಿಟಿ ಪವರ್ ಕೂಡ ಬರುತ್ತೆ ರೀ. ಈಗ ಇಷ್ಟು ಹಾಕ್ಕೊಂಡೀನಿ ರೀ ನಾನು ಇಲ್ಲೇ, ಅರ್ಧ ಭಾಗಕ್ಕೆ ಹಾಕೋರಿ. ಇದು ಧನಿಯಾ ಪೌಡ್ರ್ ಹಾಕ್ರಿ, ಸ್ವಲ್ಪ ಲೈಟಾಗಿ ಹಾಕ್ರಿ. ಅದ್ರ ಮೇಲೆ ನೋಡ್ರಿ ಚಿಕ್ಕಾಗ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಏನೈತಲ್ರಿ, ಅದನ್ನು ಅರ್ಧ ಭಾಗಕ್ಕೆ ಹಾಕ್ರಿ. ಅದ್ರ ತುಂಬ ಹಾಕ್ರಿ. ನೋಡ್ರಿ ಈರುಳ್ಳಿಯಲ್ಲಿ ಗ್ಯಾಪ್ ಹಿಡ್ದಂಗೆ ಫುಲ್ ಹಾಕೋರಿ. ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡೆ ಅಂದ್ರೆ ಭಾಳ ಒಳ್ಳೇದ್ರಿ. ಇದು ನೋಡ್ರಿ ಹುರ್ಗಡ್ಲೆ ಪೌಡರ್ ರೀ, ಅಂದ್ರೆ ಪುಟಾಣಿ ಹಿಟ್ಟು ರೀ, ರೋಸ್ಟೆಡ್ ಚೆನ್ನ ಪೌಡರ್. ಇದು ಒಂದಿಷ್ಟು ಮ್ಯಾಲೆ ಒಂದು ಸ್ವಲ್ಪ ಹಾಕೋರಿ, ಒಂದು ಚಮಚದಷ್ಟು ಹಾಕೋರಿ. ನೋಡ್ರಿ ತುಂಬ ಎಲ್ಲ ಹಾಕ್ಕೊಂಡೇನಿ ರೀ ನಾ ಈಗ. ಇದ್ರ ಮೇಲೆ ನೋಡ್ರಿ ಆಮ್ಚೂರು ಪೌಡ್ರ್ ಹಾಕ್ರಿ, ಸ್ವಲ್ಪ ಲೈಟಾಗಿ ಹಾಕ್ರಿ. ಸ್ವಲ್ಪ ಜೀರಿಗೆ ಪೌಡರ್ ಹಾಕ್ರಿ. ಇದು ನೋಡ್ರಿ ಕೊತ್ತಂಬರಿ ರೀ, ಇದು ಡ್ರೈ ಆಗಿರುವಂಥ ಕೊತ್ತಂಬರಿ ರೀ. ಕೈಯಿಂದ ತಿಕ್ಕಿ ಹಾಕೋತೀನಿ ರೀ, ಯಾಕಂದ್ರೆ ಸ್ವಲ್ಪ ನಾವು ಲೈಟಾಗಿ ಸ್ವಲ್ಪ ಕಡ್ಡಿ ಕಡ್ಡಿ ಇರ್ತೈತಲ್ರಿ ಅದ್ರೊಳಗೆ, ಆ ಕಡ್ಡಿ ಬೇಕಾಗಿಲ್ಲ ರೀ ನಮಗೆ. ಅದಕ್ಕೆ ನಾ ಈಗ ಕೈಯಿಂದ ತಿಕ್ಕೊಂಡೆ ಅಂದ್ರೆ ಕಡ್ಡಿ ಅನ್ನೋದೆಲ್ಲ ಮ್ಯಾಲೆ ಬಂದುಬಿಡ್ತೈತೆ ರೀ. ಹಿಂಗಿದೆ ನೋಡ್ರಿ, ಬರೀ ಕೊತ್ತಂಬರಿಯನ್ನು ಮಾತ್ರ ನಾ ಇಲ್ಲಿ ಹಾಕೊಳಕತ್ತೀನಿ ರೀ. ಕಡ್ಡಿ ಹಾಕೋದ್ರಿಂದ ಏನು ತೊಂದರೆ ಏನಿಲ್ಲ ರೀ, ನಮಗೆ ತಿಕ್ಕಬೇಕಾದ್ರೆ ಕಷ್ಟ ಆಗತ್ತೆ ರೀ, ಹರಿತೈತೆ ರೀ. ಅದಕ್ಕೋಸ್ಕರ ಕಡ್ಡಿಯನ್ನು ತೆಗಿಯಾಕತ್ತೀನಿ ರೀ ನಾನು. ಇದು ನೋಡ್ರಿ ಮೆಂತ್ಯ ಸೊಪ್ಪು, ಇದು ಕೂಡ ಡ್ರೈ ಆಗಿರೋದೇ ಕಸೂರಿ ಮೇಥಿ ರೀ. ಇದು ಪುಡಿ ಪುಡಿ ಆಗಾಕತ್ತಿಲ್ಲ ರೀ, ಸ್ವಲ್ಪ ನಾನು ಹಿಂಗೆ ತಟ್ಟಿ ಒಳಗನ ಬಿಟ್ಟೀನಿ ರೀ ಆರಾಕಂಥೇಳಿ, ಅದು ಇನ್ನೂ ಫುಲ್ ಡ್ರೈ ಆಗಿಲ್ಲ ರೀ. ಅದಕ್ಕೋಸ್ಕರ ಇದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕೊಂಬಿಡೋಣ ರೀ. ಇದು ಕಡ್ಡಿಯನ್ನು ಮೆತ್ತ ಮೆತ್ತಗೈತ್ರ, ಡ್ರೈ ಆಗಿಲ್ಲ ರೀ. ಅದಕ್ಕೋಸ್ಕರ ನಾನು ನೋಡ್ರಿ ಸ್ವಲ್ಪ ಎಳೆ ಕಡ್ಡಿ ಸಮೇತನ ನಾನಿಲ್ಲೇ ಕಟ್ ಮಾಡಿ ಹಾಕೊಳಕತ್ತೀನಿ ರೀ. ಸ್ವಲ್ಪ ಮೆತ್ತಗಿರೋದ್ರಿಂದ ಹರಿಯಂಗಿಲ್ಲ ರೀ, ತಿಕ್ಕಾಕು ಕಷ್ಟ ಆಗಂಗಿಲ್ಲ ರೀ. ನಿಮ್ದು ಏನರ ಡ್ರೈ ಐತಂದ್ರೆ ಕೈಯಿಂದ ನಾವು ಕೊತ್ತಂಬರಿ ಹೆಂಗೆ ನಾವು ಉದುರಿಸಿದ್ವಲ್ಲ ರೀ, ಅದೇ ಥರ ನಾ ತಿಕ್ಕೊಂಡು ಉದುರಿಸ್ಬಿಡ್ರಿ. ಈಗ ನೋಡಿರಿ ನಾನು ಈ ಕಸೂರಿ ಮೇಥಿಯನ್ನು ಕೂಡ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡೆ ರೀ.
ಸ್ವಲ್ಪ ಇದನ್ನೀಗ ಕೈಯಿಂದ ಒತ್ತಿರಿ, ಪ್ರೆಸ್ ಆಗಲಿ ರೀ ಅದು. ನೋಡಿರಿ, ಚಲೋ ಹೊತ್ನ್ಯಾಗ ಪ್ಯಾಚಪ್ ಆತ್ರಿ. ಈಗ ಇದು ಕೈಯಿಂದ ಕಂಪಲ್ಸರಿ ಒತ್ತಿರ. ಈಗ ಇದನ್ನ ಏನು ಮಾಡ್ರಿ, ಹಿಂಗೆ ಕೈಯಿಂದ ಎತ್ತಿರಿ, ಎತ್ತಿ ಇದ್ರ ಮ್ಯಾಲೆ ಹೊಳ್ಳಿಸಿ ಹಾಕ್ರಿ ಹಿಂಗೆ. ಇಲ್ಲಿ ನೋಡ್ರಿ, ಹಿಂಗೆ ಹೊಳ್ಳಿಸಿ ಹಾಕ್ರಿ, ಆರಾಮಾಗಿ ಹಾಕೋರಿ. ಚಲೋ ಹೊತ್ನ್ಯಾಗ ಪ್ರೆಸ್ ಮಾಡಿರಿ. ಕೈಗೆ ಸ್ವಲ್ಪ ಹತ್ತತಿರ್ತೈತ್ರಿ, ಸ್ವಲ್ಪ ಚಲೋ ಹೊತ್ನ್ಯಾಗ ಪ್ರೆಸ್ ಮಾಡಿರಿ. ಪದರ ಒಂದೊಂದು ಸಲ ನಿಮ್ಮ ಚಲೋ ಹೊತ್ನ್ಯಾಗ ಪ್ಯಾಚಪ್ ಆಗಿಲ್ಲ ಅಂದ್ರೆ ಎದ್ದು ಬರೋ ಚಾನ್ಸಸ್ ಇರ್ತಾವ್ರೆ. ಚಲೋ ಹೊತ್ನ್ಯಾಗ ಹಿಂಗೆ ಒತ್ತಿರಿ. ಎಲ್ಲ ನೋಡ್ರಿ, ನಮಗೀಗ 4 ಪದರ ಒತ್ತಿ ಆಯ್ತು ರೀ ಈಗ ನಮಗೆ. ಈಗ ಇಲ್ಲ ನೋಡ್ರಿ, ಅರ್ಧ ಭಾಗಕ್ಕೆ ತುಪ್ಪ ಹಾಕ್ಕೊಂಡು ಪೂರಾ ಸೌರಾಕತ್ತೀನಿ ರೀ ಇದನ್ನು ನಾನು. ಇಲ್ಲ ನೋಡ್ರಿ, ತುಂಬ ಸೌರು ಬಿಡ್ರಿ. ಈಗ ಇದು ನೋಡ್ರಿ ಆಲೂಗಡ್ಡೆ ರೀ. ಇದು ಒಂದು ಸಣ್ಣ ಆಲೂಗಡ್ಡೆ ಒಳಗೆ ಒಂದು ಅರ್ಧ ಆಲೂಗಡ್ಡೆ ತೊಗೊಂಡೇನಿ ರೀ ನಾನು. ಬೇಬಿ ಆನಿಯನ್ದೊಳಗೆ ಬೇಯಿಸಿದಂಥ ಆಲೂಗಡ್ಡೆ ರೀ ಇದು. ಸಿಪ್ಪೆ ತೆಗೆದ ಸ್ವಲ್ಪ ಮ್ಯಾಶ್ ಮಾಡಿ ಕೈಯಾಗ ಮ್ಯಾಶ್ ಮಾಡ್ಕೊಂಡೀನಿ ರೀ. ಇಲ್ಲಿ ನೋಡ್ರಿ, ಆಲೂಗಡ್ಡೆ ಸ್ವಲ್ಪ ಉದುರು ಉದುರಿತ್ತು, ಪುಡಿ ಪುಡಿ ಇತ್ತಂದ್ರೆ ಕೈಯಾಗನ ನಾವು ಹಿಂಗೆ ತಿಕ್ಕಿ ಹಾಕೊಂಡ್ಬಿಡ್ಬೋದು ರೀ. ಅರ್ಧ ಭಾಗಕ್ಕೆ ಮಾತ್ರ ಅದನ್ನು ಆಲೂಗಡ್ಡೆನ ಪೇಸ್ಟನ್ನು ಹಾಕಿದೆ ರೀ. ಇದು ಉಪ್ಪು ರೀ, ಯಾಕಂದ್ರೆ ಆಲೂಗಡ್ಡೆ ಒಳಗೆ ಉಪ್ಪಿರಂಗಿಲ್ಲ ರೀ, ಸಪ್ಪಿರ್ತೈತಿ, ಅದಕ್ಕೋಸ್ಕರ ರೀ ಸ್ವಲ್ಪ ಉಪ್ಪು ಹಾಕಿದೆ ರೀ. ಇದು ಜೀರಿಗೆ ರೀ, ಒಂದು ಅರ್ಧ ಚಮಚದಷ್ಟು ಹಾಕೋರಿ ಜೀರಿಗೆನ. ಎಳ್ಳು ರೀ, ಎಳ್ಳು 1 ಚಮಚದಷ್ಟು ಹಾಕೋರಿ, ತುಂಬ ಹಾಕ್ರಿ, ಬಿಳಿ ಎಳ್ಳು ರೀ ಇದು. ಎಲ್ಲನೂ ಅರ್ಧ ಭಾಗಕ್ಕೆ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ಅಚ್ಚ ಖಾರದ ಪುಡಿ ರೀ ಇದು. ಎಲ್ಲನೂ ನಾವು ಹಿಂಗೆ step by step step by step ಹಿಂಗೆ ಉದುರಿಸ್ಕೊಂತನ ಬರ್ಬೇಕ್ರಿ. ಈಗ ಇದನ್ನ ನೋಡ್ರಿ, ಈ ಕಡೆ ಫೋಲ್ಡಿಂಗ್ ಮಾಡ್ಕೊಂಡು ಹಿಂಗೆ ಹಾಕೋರಿ. ಟೋಟಲ್ ಆಗಿ ನೋಡ್ರಿ ನಮಗಿದು 16 ಫೋಲ್ಡಿಂಗ್ ಆತ್ರಿ ಇದೀಗ. ಅಂದ್ರೆ ಒಂದ್ರ ಮೇಲೆ ಒಂದು ಚಪಾತಿ ಹಾಕ್ಕೊಂಡಿವ್ರಿ, ಮತ್ತು ಡಬಲ್ ಮಾಡ್ಕೊಂಡಿವ್ರಿ, ಮತ್ತು ಡಬಲ್ ಮಾಡ್ಕೊಂಡಿವ್ರಿ. ಈಗ ತ್ರಿಭುಜ ಆತ್ರಿ ಇದು. ಈಗ ಚಲೋತ್ನಂಗೆ ಪ್ರೆಸ್ ಮಾಡ್ರಿ ಇದನ್ನು. ನಮ್ಮ ಪದ್ರ ಭಾಳ ಆಗಿರ್ತಾವಲ್ರಿ, ಹಾಗಾಗಿ ಪದ್ರ ಏಳು ಚಾನ್ಸಸ್ ಇರ್ತಾವ್ರಿ. ಈಗ ಹೊಳ್ಳಿಸಿ ಹಾಕೋರಿ ಇದನ್ನು. ಹೊಳ್ಳಿಸಿ ಹಾಕೊಂಡು ನೋಡ್ರಿ, ಈ ಕಡೆ ಕೂಡ ಹಿಂಗೆ ಸರಿ ಮಾಡಿಕೊಂಡು ಸ್ವಲ್ಪ ಒತ್ತಿರಿ, ಚಲೋತ್ನಂಗೆ ಪ್ಯಾಚಪ್ ಆಗ್ಬೇಕ್ರಿ ಅದು. ನಮ್ಮ ಈರುಳ್ಳಿ ಏನರ ಒಂದೊಂದು ಹೊರಗೆ ಬಂತಂದ್ರೆ ತೆಗಿರಿ. ಈಗ ಇದನ್ನು ನೋಡ್ರಿ, ಒಣ ಹಿಟ್ಟ ಗೋಧಿ ಹಿಟ್ಟ ಸ್ವಲ್ಪ ಲೈಟಾಗಿ ಉದುರಿಸ್ರಿ. ಚಲೋ ಹೊತ್ನ್ಯಾಗ ಪ್ಯಾಚಪ್ ಮಾಡಿ ಉದುರಿಸ್ರಿ, ಹೊಳ್ಳಿಸಿ ಹಾಕ್ರಿ. ಈಗ ನೋಡ್ರಿ, ನಮ್ಮ ಪದ್ರ ಎಲ್ಲಿನೂ ಓಪನ್ ಆಗಿ ಕಾಣಕತ್ತಿಲ್ಲ ನೋಡ್ರಿ. ಚಲೋ ಹೊತ್ನ್ಯಾಗ ಪ್ಯಾಚಪ್ ಆಗಿ ಹೌದಲ್ರಿ, ಎಲ್ಲ ಒಂದಕ್ಕೊಂದು ಪದ್ರ ಹತ್ಕೊಂಡ್ಬಿಟ್ಟಾವ್ರಿ. ಈಗ ಎರಡೂ ಕಡೆ ಸ್ವಲ್ಪ ಲೈಟಾಗಿ ಒಣ ಹಿಟ್ಟ ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡು ಹಿಂಗೆ ತಿಕ್ಕೊಂಡ್ರಿ ಹಿಂಗೆ.
ನಾನು ಈಗ ಯಾವ ಶೇಪ್ನಲ್ಲಿ ಐತಿ ಅದೇ ಶೇಪ್ನಲ್ಲಿ ತಿಕ್ಕಾಕತ್ತೀನಿ ರೀ. ನಿಮಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ತಿಕ್ಕೋಬೋದು ನೀವು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ತಿಕ್ಕೋರಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಿಕ್ಕೋಬೋದು ರೀ. ಆದ್ರೆ ಹಿಟ್ಟು ಮಾತ್ರ ಜಾಸ್ತಿ ಹಚ್ಚಾಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ನಾನು ಮೊದಲು ಹಾಕಿರುವಂಥ ಹಿಟ್ಟಿನೊಳಗನ ತಿಕ್ಕೊಳಕತ್ತೀನಿ ರೀ. ಹಿಂಗೆ ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ ತಿರುಗಿಸ್ಕೊಂತ ತಿಕ್ಕ್ರೆ ಏನೂ ಕಷ್ಟ ಆಗಂಗಿಲ್ಲ ರೀ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ತಿಕ್ಕೋಬೋದು. ಈಗ ನೋಡಿರಿ, ನಾನು ಎಷ್ಟು ದೊಡ್ಡದು ತಿಕ್ಕೋತೀನಿ, ಎಷ್ಟು ತೆಳ್ಳಗೆ ತಿಕ್ಕೋತೀನಿ ಅಂಥೇಳಿ. ಇಲ್ಲಿ ನೋಡ್ರಿ, ಹೊಳ್ಳಿಸಿ ಹಾಕ್ತೀನಿ ನೋಡ್ರಿ. ಇವಾಗ ತಿಕ್ಕಾಕು ಏನೂ ಕಷ್ಟ ಆಗಂಗಿಲ್ಲ ರೀ. ಇಷ್ಟೆಲ್ಲ ನಾವು ಸ್ಟಫಿಂಗ್ ಹಾಕಿವಿ, ಅದ್ರಾಗ ತಿಕ್ಕಾಕ ಏನರ ಕಷ್ಟ ಆಗ್ತೈತಿ ಏನಂತ ನೀವು ಭಯ ಪಡ್ತಿರ್ಬೋದು. ಈ ಭಯ ಪಡುವ ಅವಶ್ಯಕತೆ ಇಲ್ಲ. ಆರಾಮಾಗಿ ನಾವು ಇದನ್ನು ತಿಕ್ಬೋದು. ಇಷ್ಟು ರುಚಿಯಾಗಿರ್ತೈತೆ ಅಂದ್ರೆ ಆಹಾಹಾ ಹೇಳೋಕ್ಕಾಗಂಗಿಲ್ಲ ರೀ, ಅಷ್ಟು ರುಚಿಯಾಗಿರ್ತೈತೆ ರೀ ಇದು. ಹಂಗೆ ಇಮ್ಯುನಿಟಿ ಕೂಡ ತುಂಬ ಜಾಸ್ತಿ ಇರ್ತೈತೆ ರೀ. ನೋಡ್ರಿ, ಇಷ್ಟು ದೊಡ್ಡದು ನಾನು ಚಪಾತಿನ ತಿಕ್ಕೊಂಡಾಯ್ತು ರೀ. ಇದು ಇಷ್ಟು ದೊಡ್ಡ ತಿಕ್ಕೊಂಡೇನಿ ರೀ ಇದನ್ನು. ಎಷ್ಟು ತೆಳ್ಳಗಾಗೈತಂತ ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಯಾಕಂದ್ರೆ ಈರುಳ್ಳಿ ಅದೆಲ್ಲ ಇರ್ತೈತಲ್ರ, ಭಾಳ ನಮ್ಮ ಪೇಪರ್ ಅಷ್ಟೇನು ತೆಳ್ಳಗಾಗಂಗಿಲ್ಲ ರೀ. ಆದಷ್ಟು ಸಾಧ್ಯ ಆದಷ್ಟು ತೆಳ್ಳಗೆ ತಿಕ್ಕೋರಿ. ಇಷ್ಟು ದೊಡ್ಡ ತಿಕ್ಕೊಂಡು ನೋಡ್ರಿ ನಾ ಈಗ. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ, ಅದ್ರೊಳಗೆ ಹಾಕಿದೆ ರೀ. ಅಯ್ಯೋ ನೋಡ್ರಿ, ಇದು ನನ್ನ ಹಂಚಿನಕಿನ್ನ ದೊಡ್ಡದಾಗ್ಬಿಟ್ಟೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಹಂಚಿನ ಹೊರಗೆ ಬರಾಕತ್ತೈತೆ ನೋಡ್ರಿ ಎಲ್ಲಾನು. ಅಷ್ಟು ದೊಡ್ಡದೇ ತಿಕ್ಕೊಂಡೀನಿ ರೀ ನಾನು. ಹಂಚು ನಮ್ದು ಇರೋದನ್ನು ಭಾಳ ದೊಡ್ಡದೇ ರೀ, ಅದ್ರ ಹೊರಗೆ ಬರಾಕತ್ತೈತೆ ನೋಡ್ರಿ. ಈಗ ಆರಾಮಾಗಿ ಸುಟ್ಕೋರಿ ನೀವು, ಯಾಕಂತಂದ್ರೆ ಹಂಚಿನ ಹೊರಗೆ ಬಂದೈತ್ರಿ ಅದು. ಆರಾಮಾಗಿ ನಾವು ನಿಧಾನವಾಗಿ ಸುಡ್ಬೇಕ್ರಿ. ಈಗ ಹೈ ಫ್ಲೇಮ್ ಮಾಡೀನ್ರಿ. ಹೈ ಫ್ಲೇಮ್ ಮಾಡಿ ಸ್ವಲ್ಪ ಹಿಂಗೆ ತಿರ್ಗಿಸ್ರಿ. ಹಿಂಗೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತನ ಸುಡುನ್ರಿ ನಾವು. ಯಾಕಂದ್ರೆ ಭಾಳ ದೊಡ್ಡದಾಗೈತ್ರಿ, ನೀಟಾಗಿ ನಮಗೆ ಬೇಯ್ಬೇಕ್ರಿ ಇದು. ಈಗ ಇದನ್ನು ನೋಡ್ರಿ, ಕೈ ಸುಡಾಕತ್ತಿತ್ರಿ. ಅದಕ್ಕೆ ನಾನು ಏನು ಮಾಡಿದೆ ರೀ, ಸಲಾಕಿ ತೊಗೊಂಡೆ. ಸಲಾಕಿ ತೊಗೊಂಡು ಹಿಂಗೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತನ ನೀಟಾಗಿ ಎಲ್ಲ ಕಡೆ ಬೇಯುವಂಗೆ ನಾವು ಇದು ಮಾಡಿಕೊಂಡು ಸ್ವಲ್ಪ ಮ್ಯಾಲಿನ ಕಲರ್ ಚೇಂಜ್ ಆಯಿತು ಅಂದಾಗ ಇದನ್ನ ಇವಾಗ ಹೊಳ್ಳಿಸಿ ಹಾಕೊಂಡ್ರಿ. ಈಗ ನಾವು ಆರಾಮಾಗಿ ಹೊಳ್ಳಿಸಿ ಹಾಕ್ರಿ. ಭಾಳ ದೊಡ್ಡದೈತ್ರಿ ನೋಡ್ರಿ. ಇಷ್ಟು ದೊಡ್ಡದಿದ್ರು ಕೂಡ ಕಟ್ಟೇನಾಗಲಿಲ್ಲ ನೋಡ್ರಿ ನಮಗದು. ಫ್ಲೇಮ ಹೈನಲ್ಲೇ ಇಟ್ಟಿನ್ರಿ, ಯಾಕಂದ್ರೆ ಒಳಗಿಂದೆಲ್ಲ ಬೇಯ್ಬೇಕ್ರಿ ನಮಗೆ. ಇವಾಗ ಸಣ್ಣ ಮಾಡಿರಿ ಫ್ಲೇಮನ್ನು, ಲೋ ಮಾಡಿರಿ. ಯಾಕಂದ್ರೆ ಒಳಗೆ ನಮ್ಮ ಸ್ಟಫಿಂಗ್ ಎಲ್ಲ ಭಾಳ ಐತ್ರಿ, ಪದ್ರ ಭಾಳ ಅದಾವ್ರಿ. ನಮ್ಮ ಈರುಳ್ಳಿ ಎಲ್ಲ ಬೇಯ್ಬೇಕ್ರಿ ಅದ್ರೊಳಗಿಂದ, ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೋಸ್ಕರ ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನ್ಯಾಗ ಇದನ್ನೀಗ ಹೈ ಫ್ಲೇಮ್ ಮಾಡಿದ್ದರೆ ನಂತರ ಲೋ ಫ್ಲೇಮ್ ಮಾಡಿದೆ. ಲೋ ಫ್ಲೇಮ್ ಮಾಡಿಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಹಿಂಗೆ ಹೊಳ್ಳಸ್ಕೊಂತ ಹೊಳ್ಳಸ್ಕೊಂತನ ತಿರುಗಿಸ್ಕೊಂತನ ಫ್ರೈ ಮಾಡಿಕೊಂಡು ಈಗ ಹೊಳ್ಳಿಸಿ ಹಾಕ್ತೀನಿ ನೋಡ್ರಿ ಇದನ್ನೀಗ.
ನೋಡ್ರಿ, ನೀವು ಹೆಂಗೆ ಹೊಳ್ಳಿಸಿ ಹಾಕಿದ್ರು ಏನೂ ಕಟ್ಟಾಗ್ಲಿಲ್ಲ ರೀ, ಆರಾಮಾಗಿ ನೀವು ಮಾಡ್ಕೋಬಹುದು. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ನಮ್ಮದು ಬ್ರೌನ್ ಕಲರ್ ಆಗೈತೆ ಹೌದಿಲ್ರಿ. ಈಗ ಇದ್ರ ಮ್ಯಾಲೆ ನೋಡ್ರಿ ಒಂದು ಸ್ವಲ್ಪ ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಚಲೋ ಹೊತ್ನಂಗೆ ಎಲ್ಲ ಕಡೆ ಸವರ್ರಿ. ಏನಪ್ಪ ಇವರು ಇಷ್ಟು ತುಪ್ಪ ಹಾಕ್ತಾರ ಅಂತ ಭಯ ಬೀಳ್ಬೇಡ್ರ, ತುಪ್ಪ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ರಿ. ಈಗ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕೀನಿ ರೀ, ಇಲ್ಲೇನು ಜಾಸ್ತಿ ಹಾಕಿಲ್ಲ ರೀ ನಾನು. ಹಾಕ್ಕೊಂಡು ಚಲೋ ಹೊತ್ನಂಗೆ ಇದನ್ನು ಸವರ್ರಿ. ಸವರಿ ಈಗ ನೋಡ್ರಿ ಹೊಳ್ಳಿಸಿ ಹಾಕ್ರಿ ಇದನ್ನು. ವಾವ್, ನೋಡ್ರಿ ಸೂಪರ್ ಆಗಿರುವಂಥ ಬಣ್ಣ. ನಮ್ಮ ತುಪ್ಪದೊಳಗೆ ಇದು ಬೇಯ್ತೈತಲ್ರಿ, ಭಾಳ ಅಂದ್ರೆ ಭಾಳ ಘಮ ವಾಸನೆ ಇರ್ತೈತ್ರಿ, ರುಚಿ ಕೂಡ ತುಂಬ ಅದ್ಭುತವಾಗಿರ್ತೈತ್ರಿ. ಈ ಕಡೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ರಿ, ಚಲೋ ಹೊತ್ನಂಗೆ ಇದನ್ನು ಸವರಿ ಬಿಡ್ರಿ. ತುಂಬ ಸವರಿ ಎರಡೂ ಕಡೆ ನಾವು ಬ್ರೌನ್ ಆಗುವಂಗೆ ಸುಡ್ಬೇಕ್ರಿ ಇದನ್ನು. ಇದು ಕ್ರಿಸ್ಪಿ ಆಗಿರ್ತೈತ್ರಿ, ಭಾಳ ರುಚಿ ಆಗಿರ್ತೈತ್ರಿ, ಒಳಗೆ ಸ್ಮೂತ್ ಇರ್ತೈತ್ರಿ, ಮ್ಯಾಲೆಲ್ಲ ಕ್ರಿಸ್ಪಿ ಕ್ರಿಸ್ಪಿ ಇರ್ತೈತ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಈಗ ನೋಡ್ರಿ ಹೈ ಫ್ಲೇಮ್ನೊಳಗೆ ನಾವೀಗ ಚಲೋ ಹೊತ್ನ್ಯಂಗೆ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಈಗ ನೋಡ್ರಿ ತುಂಬ ಪರ್ಫೆಕ್ಟ್ ಆಗಿರುವಂಥ ನಮ್ಮ ತಿಂಡಿ ರೆಡಿ ಆತ್ರಿ. ಇದಕ್ಕೆ ಏನು ಅನ್ಬೇಕು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ರಿ ನನಗೆ, ಏನಂತ ಹೆಸರು ಇಡ್ತೀರಿ ಇದಕ್ಕಂಥೇಳಿ. ಈಗ ನೋಡ್ರಿ ನಾನು ಇದನ್ನು ಸರ್ವ್ ಮಾಡಿದೆ ರೀ, ಪ್ಲೇಟಿಗೆ ಹಾಕಿದೆ ರೀ. ಎಷ್ಟು ಸೂಪರ್ ಆಗಿರುವಂಥದ್ದು ರೆಡಿ ಆಗೈತೆ ನೋಡ್ರಿ. ಹಿಂದ್ಗಡೆ ನೋಡ್ರಿ ಎಷ್ಟು ಬ್ರೌನ್ ಆಗೈತೆ ನಮ್ಮದು, ಎರಡೂ ಕಡೆ ತೋರಿಸಿದೆ ನಿಮಗೆ ನಾನು. ಇದಕ್ಕೆ ಬೇರೆ ಏನೂ ಬೇಕಾಗಿಲ್ಲ ರೀ, ಒಂದು ಚಮಚೆ ತುಪ್ಪ ಹಾಕ್ಕೊಂಡು ನಾವು ತಿಂದುಬಿಟ್ವಿ ಅಂತಂದ್ರೆ ಆಹಾಹಾ ಅದ್ಭುತವಾಗಿರುವಂಥ ರುಚಿ ರೀ. ನಿಮಗೆ ತುಪ್ಪ ಬೇಡ ಅಂದ್ರೆ ಹಾಗೆ ತಿನ್ಬೋದು ರೀ, ನಮಗೆ ತುಪ್ಪ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ನಾನು ಮತ್ತೊಂದು ಚಮಚೆ ತುಪ್ಪನ ಹಾಕಿದೆ ರೀ. ಇದ್ರ ಜೊತೆಗೆ ನೋಡ್ರಿ ಸ್ವಲ್ಪ ಬೇಕಂದ್ರೆ ನೀವು ಮ್ಯಾಲೆ ಹಸಿ ಈರುಳ್ಳಿ ತೊಗೊಂಡು ಅದ್ರ ಜೊತೆಗೆ ಸರ್ವ್ ಮಾಡ್ಕೋಬೋದು, ಇಲ್ಲ ಹಾಗೆ ತಿನ್ಬೋದು. ಒಳಗಡೆ ಅಂತೂ ಆಲೂಗಡ್ಡೆ, ಈರುಳ್ಳಿ, ಎಳ್ಳು ಎಲ್ಲ ಹಾಕಿವ್ರಿ ನಾವು. ಈಗ ನೋಡ್ರಿ ಹೆಂಗೆ ಕಟ್ಟಾಗತ್ತೆ ನೋಡ್ರಿ ಇದು. ನೋಡ್ರಿ ಎಷ್ಟು ಈಸಿಯಾಗಿ ಕಟ್ಟಾಗತ್ತೈತೆ ಅಂತ. ಅಸಲೇನು ಜಿಗುಟ್ ಅನ್ನೋದಿರಲ್ರಿ, ಆರಾಮಾಗಿ ಕಟ್ಟಾಗತ್ತೆ ರೀ. ಇಲ್ಲ ನೋಡ್ರಿ ಹಿಂಗೆ ಫೋಲ್ಡಿಂಗ್ ಮಾಡಿದ್ರೆ ಹಿಂಗೆ ಕಟ್ಟಾಗತ್ತೆ ನೋಡ್ರಿ. ಭಾಳ ಕ್ರಿಸ್ಪಿ ಆಗಿರ್ತೈತೆ ರೀ, ಒಳಗೆ ಸ್ಮೂತ್ ಇರ್ತೈತೆ ರೀ. ಈಗ ಪದ್ರ ಬಿಚ್ಚಿ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ ನಮ್ಮ ಆಲೂಗಡ್ಡೆ, ಈರುಳ್ಳಿ, ಮಸಾಲೆ ಆಹಾಹಾ ನೋಡ್ತಾ ಇದ್ರೇ ಬಾಯಲ್ಲಂತೂ ನೀರು ಬರಾಕತ್ತಾವ್ರಿ. ಮೌತ್ ವಾಟರಿಂಗ್ ರೆಸಿಪಿ ರೀ. ಆಹಾಹಾ ಅದ್ಭುತವಾಗಿರುವಂಥ ನಮ್ಮ ಘಮ ವಾಸನೆ ಬರ್ತಾ ಇದೆ ರೀ. ಈ YouTube ನಲ್ಲಿ ವಾಸನೆ ತೋರಿಸೋದು ಏನಾದರೂ ಇತ್ತು ಆಪ್ಷನ್ ಅಂತಂದ್ರೆ ಅದರ ತೋರಿಸ್ಬೇಕಾಗಿತ್ತು ರೀ, ತೋರಿಸ್ಬಹುದಿತ್ತು. ನೋಡ್ರಿ ಸೂಪರ್ ಆಗೈತ್ರಿ. ಇವಾಗ ಇದನ್ನು ನಾನು ತಿಂದ ತೋರಿಸ್ತೀನಿ ರೀ ನಿಮಗೆ. ಒಳಗೆ ಮಸಾಲೆ, ಆಲೂಗಡ್ಡೆ ಹಾಕಿ, ಈರುಳ್ಳಿ ಮತ್ತು ಒಂದ ಎರಡರ ಇದಕ್ಕೆ ಸಾಮಗ್ರಿ ಹಾಕಿರೋದು ಆಹಾಹಾ ಅದ್ಭುತವಾಗಿರುವಂಥ ರುಚಿ ಇರ್ತೈತೆ ರೀ. ನಮ್ಮ ಎಳ್ಳು, ಜೀರಿಗೆ, ನೋಡ್ರಿ, ನಾವು ತಿಂತಾ ಇದ್ರೆ ಇಷ್ಟು ಫ್ಲೇವರ್ ಐತ್ರಿ, ಒಂದಲ್ಲ ಎರಡಲ್ಲ, ನಮ್ಮ ಸ್ಟೆಪ್ ಬೈ ಸ್ಟೆಪ್ ಫ್ಲೇವರ್ ಬರ್ತಾ ಇದ್ರೆ ಬಾಯಲ್ಲಿ ಆಹಾ ಸೂಪರ್ ಆಗಿರ್ತೈತ್ರಿ. ನೋಡ್ರಿ, ನಾನು ಮತ್ತೆ ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂಡೀನಿ ರೀ. ಯಾಕಂದ್ರೆ ನಾನು ತುಪ್ಪ ಅಂದ್ರೆ ಭಾಳ ಇಷ್ಟ ರೀ. ತುಪ್ಪ ಬೆಣ್ಣೆ ನೀವು ಹಂಗೆ ಬಟ್ಲದಾಗ ಹಾಕ್ಕೊಂಡು ತಿನ್ನಂದ್ರು ಕೂಡ ತಿಂತೀನಿ ನೋಡ್ರಿ ನಾನು. ಹೆಂಗೆ ಕಟ್ಟಾಗಕತ್ತೈತೆ ನೋಡ್ರಿ, ಹಿಂಗೆ ಮಾಡಿ ಹಿಂಗೆ ಬರೀ ಎರಡೇ ಬಳ್ಳಿನಿಂದ ನಾವು ಕಟ್ ಮಾಡ್ಕೋಬಹುದು, ಅಷ್ಟು ಅದ್ಭುತವಾಗೈತ್ರಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನಿಸ್ತೈತ್ರಿ. ಆದ್ರೆ ಇದು ಸಾಕು ಅನ್ಸಂಗಿಲ್ಲ ರೀ. ಹೊಟ್ಟೆ ತುಂಬಿದ್ರು ಕೂಡ ಇನ್ನೂ ತಿನ್ನಬೇಕು ಅನಿಸ್ತಿರ್ತೈತ್ರಿ, ಅಷ್ಟು ಅದ್ಭುತವಾಗಿರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಇದು ಒಂದೇ ತಿಂದ್ರೆ ಸಾಕ್ರಿ, ನಮಗೆ ಹೊಟ್ಟೆ ಫುಲ್ ಆಗತ್ತೆ ರೀ. ಅಷ್ಟು ಇಮ್ಯುನಿಟಿ ಪವರ್ ಇರುವಂಥ ಈ ರೆಸಿಪಿಯನ್ನು ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಪದೇ ಪದೇ ಮಾಡ್ತೀರಿ ನೀವು, ವಾರದಾಗ ಒಂದು ಸಲ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀರಿ. ಮಕ್ಕಳಂತೂ ದಿನಾ ಮಾಡಿಕೊಡಮ್ಮ ಅಂತ ಕೇಳ್ತಾರೆ, ಅಷ್ಟು ರುಚಿಯಾಗಿರ್ತೈತೆ ರೀ. ತುಂಬ ಅದ್ಭುತವಾಗಿರುವಂಥ ರುಚಿ, ಒಂದು ಡಿಫ್ರೆಂಟ್ ಆಗಿರುವಂಥ ರೆಸಿಪಿಯಲ್ಲಿ ನಾನು ತೋರ್ಸಾಕತ್ತೀನಿ ರೀ. ಇದ್ರ ನಮ್ಮ ಮನ್ಯಾಗ ಇದಕ್ಕೆ ನೋಡ್ರಿ, ನಮ್ಮ ಮನ್ಯಾಗ ಒಬ್ಬೊಬ್ರು ಒಂದೊಂದು ಹೆಸ್ರು ಇಡಾಕತ್ತಾರೆ. ಒಬ್ಬೊಬ್ಬರು 3D paratha ಅನ್ನಕತ್ತಾರೆ, ಒಬ್ಬರು ಮೇಥಿ ಮತ್ತು ಡಿಫ್ರೆಂಟ್ ಪರೋಟ ಅನ್ನಕತ್ತಾರೆ ರೀ. ನೀವು ಏನು ಹೆಸರು ಇಡಬೇಕು ಅನ್ನೋದನ್ನು, ನಿಮಗೆ ಏನು ಅನ್ನಿಸ್ತೈತಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ನೋಡ್ರಿ, ತಿಂತಾ ಇದ್ರೆ ಹಂಗೆ ತಿಂತಾನೇ ಇರಬೇಕು ಅನ್ಸಾಕತ್ತೈತಿ ರೀ. ನೋಡ್ರಿ, ಕಲರ್ ನೋಡ್ರಿ ನಮ್ದು, ಆ ಕೊತ್ತಂಬರಿ, ಮೆಂತ್ಯ ಪಲ್ಯ, ಅದ್ರೊಳಗೆ ಇರುವಂಥ ಈ ಕಸೂರಿ ಮೇಥಿ ನೋಡ್ರಿ ಎಷ್ಟು ಸೂಪರ್ ಆಗೈತಿ ರೀ. ರುಚಿ ಮಾತ್ರ ಹೇಳೋಕ್ಕಾಗಂಗಿಲ್ಲ, ಅದ್ಭುತವಾಗಿರುವಂಥದ್ದು ಐತ್ರಿ. ಮಾತಾಡ್ತಾ ಮಾತಾಡ್ತಾ ತಟ್ಟೆ ಪೂರಾ ಖಾಲಿ ಆಯ್ತು ರೀ. ಆದ್ರೆ ತಟ್ಟೆ ಖಾಲಿ ಆಯ್ತು ರೀ, ಮನಸ್ಸು ತೃಪ್ತಿ ಆಗ್ಲಿಲ್ಲ ರೀ. ಇನ್ನೂ ತಿನ್ನಬೇಕು ಅನ್ಸಾಕತ್ತೈತಿ, ಆದ್ರೆ ಹೊಟ್ಯಾಗ ಜಾಗ ಇಲ್ಲರಿ, ಫುಲ್ ಆಗ್ಬಿಟ್ಟೈತ್ರಿ. ಬಾಯಿ ಚಪ್ಪರಿಸುವಂಥ, ಬೆರಳು ಚೀಪುವಂಥ ರೆಸಿಪಿಯನ್ನು ಒಂದು ಸಾರಿ ಟ್ರೈ ಮಾಡಿರಿ. Thanks for watching. Bye.